ಕಾರ್ಯಕ್ರಮ ಮಾಡೋದಕ್ಕೆ ನಾವು ಬರೀ ಸ್ಟೇಟಸ್ ಅಲ್ಲಿ ಒಂದು ಬ್ಯಾನರ್ ಅನ್ನ ಮಾಡಿಸಿ ಹಾಕಿದ್ವಿ. ಆ ಬ್ಯಾನರ್ ನೋಡ್ಬಿಟ್ಟು ಅನಿತಾ ತಾಯಿ ಅಂತೇಳಿ ಒಂದು ಸಂಸ್ಥಾಪಕರು ಮತ್ತೆ ರಾಜ್ಯಾಧ್ಯಕ್ಷರು ಮತ್ತೆ ಅಪ್ಪು ಒಂದು ಚಾರಿಟೇಬಲ್ ಟ್ರಸ್ಟ್ ಒಂದು ಸಂಸ್ಥಾಪಕರಾಗಿ ಆ, ಒಂದು ಕೆ ಆರ್ ಪುರಂ ಅಲ್ಲಿ ಆ, ಒಂದು ಸಮಾಜ ಸೇವಕ ಒಂದು ಸೇ- ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಅವ್ರ ಜೊತೆಗೆ ಅಶ್ವಿನಿ ಅವರು ಬಂದಿದ್ದಾರೆ, ಅವ್ರ ಜೊತೆಗೆ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ. ಮತ್ತೆ ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಒಂದು ಮನಸ್ಪೂರ್ವಕವಾಗಿ ನನ್ನ ಸ್ಟೇಟಸ್ ಅಲ್ಲಿಗೆ ಆ ವಿಡಿಯೋ ಹಾಕಿದ್ ನೋಡಿ, ಅಪ್ಪಾಜಿ ನಾನು ಬರ್ತೀನಿ ಅಂತ ಹೇಳಿ ಅವರು ಕೂಡ ಬ್ಯಾನರ್ ಮಾಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ಇಲ್ಲೇ ನಮ್ಮ ಒಂದು ರಾಮದೇವರಟ್ಟಿ ಗ್ರಾಮಸ್ಥರು ಅವತ್ತು ಏನೋ ಬಂದ್ರು, ನಮ್ಮ ಸ್ವಾಮಿಯರು ತಡುಕ್ಲೂರು ಬಸವಣ್ಣನ ದೇವಸ್ಥಾನ ಪೂಜಾರಪ್ಪರಂತೆ ಬಂದ್ರು. ಆ ಕಾರ್ಯಕ್ರಮ ಏನೋ ಬಹಳ ಚೆನ್ನಾಗಿ ಮಾಡಿದ್ರು. ಅವರಿಗೆ ಸಪೋರ್ಟ್ ಕೊಟ್ಟು ನಾವು ದೇವಸ್ಥಾನ ಮಾಡಕ್ಕೆ ಒಂದು ಅನುಕೂಲ ಮಾಡೋಣ ಅಂತೇಳಿ ಈ ರಾಮದೇವರಟ್ಟಿ ದೇವಸ್ಥಾನ ಊರಿನ ಗ್ರಾಮಸ್ಥರು ಗೊಲ್ರಟ್ಟಿಯರು ಯಾರಿದ್ದಾರೋ ಅವರೆಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡಿದ್ರು. ಅದೇ ರೀತಿಯಾಗಿ ಕೆಂಕೆರೆಯಿಂದ ನಮ್ಮ ಒಂದು ಬಂಗಾರಿ ಅಂತ ಹೇಳಿ ಆತನ ಹೆಸರು. ಬಾರಿ ಒಂದು ಅಪಾರವಾಗಿರ್ತಕ್ಕಂಥ ಮನುಷ್ಯ. ನಮ್ಮ ಒಂದು ಆಶ್ರಮ ಮಾಡ್ಬೇಕಾದ್ರೆ ಬೇಸ್ಮಟ್ಟಕ್ಕೆ ಕಲ್ ಕೊಟ್ಟಿದಂತ ವ್ಯಕ್ತಿ ಆತ ಕೂಡ, ಅಪ್ಪಾಜಿ ನಿಮ್ದು ಫೋಟೋ ನೋಡಿದೆ ಬಂದಿದ್ದಾರೆ, ಆ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅಪ್ಪಾಜಿ, ನಾನು ನಿಮ್ಗೆ ಕೈಲಾದಷ್ಟು ನಾನು ಕಲ್ಲು ವ್ಯವಸ್ಥೆ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತು ಅವ್ರ ಮನಸ್ಸಿಗೆ ಇಟ್ಕೊಂಡು ಗುಯ್ಗಾಡ್ತಿದ್ರು. ಇವತ್ತು ಅವ್ರ ನಗು ಮುಖದಲ್ಲಿ ಗೊತ್ತಾಯ್ತು. ಖಂಡಿತ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಿದ. ಅದೇ ರೀತಿ ಈ ಕಾರ್ಯಕ್ರಮವನ್ನು ನಾನು ಒಬ್ಬನೇ ಇಲ್ಲಿ ಮಾಡ್ಬೇಕಂತ ನಾನು ಅನ್ಕೊಂಡಿಲ್ಲ. ಅದೇ ರೀತಿ ಇದಕ್ಕೆ ಬೆಂಗಾವಲಾಗಿ ನನಗೆ ಈ ಒಂದು ಆಶ್ರಮ ಮಾಡೋದಕ್ಕೆ ಮತ್ತೆ ಇಲ್ಲಿ ದೇವಸ್ಥಾನ ಮಾಡೋದಕ್ಕೆ ಬೆಂಗಾವಲಾಗಿ ನನ್ನ ಜೊತೆಗೆ ನನ್ನ ರಕ್ತ ಹಂಚಿಕೊಂಡು ಹುಟ್ಟಿರ್ತಕ್ಕಂಥ ನನ್ನ ಸಹೋದರ ಆಗಿರ್ತಕ್ಕಂಥ ನನ್ನ ಅಣ್ಣನ ಸ್ಥಾನ ಮತ್ತೆ ತಮ್ಮನ ಸ್ಥಾನ ಮತ್ತೆ ನನ್ನ ತಂದೆ ಸ್ಥಾನದಲ್ಲಿ ಶಿವರಾಜ್ ಅರಸು ಅಂತ ಹೇಳಿ ಇವ್ರ ಹೆಸರು, ನಮ್ಮ ಶಿವರಾಜ್ ಅವರು ಅವರು ಕೂಡ ಬಂದು, ಅಣ್ಣ ನಾನು ಬರ್ತಾ ಇದ್ದೀನಿ, ಇದು ನಿನ್ನ ಕಾರ್ಯಕ್ರಮ ಅಲ್ಲ ನನ್ನ ಕಾರ್ಯಕ್ರಮ, ಈ ಭೂಮಿ ಪೂಜೆ ಕಾರ್ಯಕ್ರಮ ಬಂದು ನಾನು ಮುಂದಿನ ಮಾಡ್ತೀನಣ್ಣ ಅಂತ ಹೇಳಿ ಬಂದಿದ್ದಾರೆ. ಅವರು ಕೂಡ ಒಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ಆ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಒಂದು ಶಾಲು ಸನ್ಮಾನ ಇದೆ, ನಮ್ಮ ಕಿರು ಸನ್ಮಾನ ಕಾರ್ಯಕ್ರಮ ಇದೆ. ಅದನ್ನ ನೀವೆಲ್ಲರೂ ಕೂಡ ಸ್ವೀಕರಿಸಿ ಮನಸ್ಪೂರ್ವಕವಾಗಿ ಹೊಟ್ಟೆ ತುಂಬ ಹೋಳಿಗೆ ಊಟ ಮಾಡ್ಕೊಂಡು ಈ ತುಪ್ಪದೊಳಗೆ ನಾ ಇನ್ಯಾವತ್ತೂ ಮರೆಯಬಾರ್ದು, ಅಷ್ಟು ಚೆನ್ನಾಗಿ ಮಾಡಿಸಿದ್ದೀನಿ. ಅದು ನನ್ನ ಅನುಗ್ರಹ ಅಲ್ಲ, ನಮ್ಮ ತಾಯಿ ಮಾರಮ್ಮ ದೇವಿ ಅನುಗ್ರಹ. ರಾತ್ರೆಲ್ಲ ಮಾಡ್ಬಿಟ್ಟಿದೀವಿ, ಬಹಳ ಶ್ರಮ ವಹಿಸಿ. ಪ್ರಸಾದ ಬಹಳ ಚೆನ್ನಾಗಿದೆ. ನೀವು ಬಾವಣ್ಣವ್ರು ಕೂಡ ಊಟ.
ಭವತಿ ದೇವತೋ ಭೂಪೂಜಾನಾಂ ಕರಿಷ್ಯತೆ.
ಎರಡು ಕೈ ಇಟ್ಕೊಳ್ಳ ನಿಂಗೆ.
ದೇವದೇವೇಶೋ ಭೂಮಿ ಪೂಜಾಂ ಕರಿಷ್ಯಾಮಿ. ದೇವತಾಭ್ಯೋ ನಮಃ. ದೇವದೇವೇಶ ಏ, ವಾಳ್ಗ ಮಾಡು.
ವಾಳ್ಗ.
ಹರ ನಮ ಪಾರ್ವತಿ ಪತಿ ಹರ ಮಹಾದೇವ, ಶಿವ ನಮ ಪಾರ್ವತಿ ಪತಿ ಹರ ಮಹಾದೇವ. ಶ್ರೀ ಮಾರಮ್ಮ ದೇವಿ ಪಾದಾರವಿಂದ ಗೋವಿಂದ. ಜೈ ಶ್ರೀರಾಮರಮಣ ಗೋವಿಂದ. ಜೈ ಶ್ರೀ ರಮಣ ಗೋವಿಂದ. ಗೋವಿಂದ ಗೋವಿಂದ.